ಏನ್ ಸಾಗರ್, ಏನೋ ಡೀಪ್ ಆಗಿ ಯೋಚನೆ ಮಾಡ್ತಾ ಕೂತಿದ್ಯಾ?
ಅಕ್ಕ, ಯಾರನ್ನು ಜಾಸ್ತಿ ಹಚ್ಕೋಬಾರ್ದು ಅಲ್ವಾ? ಅದರಿಂದ ಬರೀ ನೋವು ದುಃಖ ಅಷ್ಟೇ. ಈ ಹಚ್ಕೊಳ್ಳೋಂಥ ಜನಗಳು ನಮ್ಮ ಜೀವನದಲ್ಲಿ ಯಾಕಾದ್ರೂ ಬರ್ತಾರೋ ಏನೋ.
ಏನು ಯಾವಾಗ್ಲೂ ತರಲೆ ಮಾತಾಡ್ಕೊಂಡಿದ್ ನಮ್ ಸಾಗರ್ ಬಾಯಲ್ಲಿ ಜೀವನ ಅದು ಇದು ಅಂತ ದೊಡ್ಡ ದೊಡ್ಡ ಮಾತು ಬರ್ತಿದೆ. ಹ್ಮ್, ಏನಾಯ್ತು ಅಂತ ಹೇಳು.
ಹೌದು ಅಕ್ಕ, ನಿನ್ನ ಮಾತು ನಿಜ. ನಾನು ತರಲೆ ಮಾಡಿಕೊಂಡು ಬೀದಿ ಬೀದಿ ಸುತ್ತಾಡಿಕೊಂಡು ಸ್ಕೂಲಿಗೂ ಚಕ್ಕರ್ ಹಾಕಿ ಅಲ್ಲಿ ಇಲ್ಲಿ ಆಟ ಆಡ್ಕೊಂಡಿದ್ದೆ. ನೀನು ತುಂಬ ಸಲ ಹೇಳಿದ್ಯಾ ಸ್ಕೂಲಿಗೆ ಹೋಗು ಅಂತ, ಆದರೆ ನಾನೇ ನಿನ್ನ ಮಾತು ಕೇಳ್ತಿರ್ಲಿಲ್ಲ.
ಅದು ಅವಾಗ. ಇವಾಗ ನೀನು ತುಂಬಾ ಒಳ್ಳೆ ಹುಡುಗ ಆಗಿದ್ಯಾ ಸಾಗರ್. ಅಪ್ಪ ಅಮ್ಮನ ಕಷ್ಟನ ಚೆನ್ನಾಗಿ ಅರ್ಥ ಮಾಡ್ಕೊಳ್ತೀಯ. ಅವರು ಇವರು ಅಂತ ಎಲ್ರಿಗೂ ಒಂದೇ ಥರ ಹೆಲ್ಪ್ ಮಾಡ್ತೀಯ. ನಿನ್ನನ್ನು ಎಲ್ಲರೂ ಎಷ್ಟು ಹೊಗಳುತ್ತಾರೆ ಗೊತ್ತಾ?
ಅಕ್ಕ, ಯಾವಾಗಲೂ ಬೈದು ಬುದ್ಧಿ ಹೇಳ್ತಿದ್ದ ಜನ ಇವತ್ತು ಇಷ್ಟೊಂದು ಹೊಗಳುತ್ತಿದ್ದಾರೆ ಅಂದರೆ ಅದಕ್ಕೆ ಕಾರಣ ನಮ್ಮ ಜಾನಕಿ ಟೀಚರ್. ಅವರು ನನ್ನ ಪಾಲಿಗೆ ದೇವರಾಗಿ ಬಂದರು ಅಕ್ಕ. ತಪ್ಪೆಜ್ಜೆ ಎತ್ತಿದೆ ನನಗೆ ಸರಿದಾರಿಯಲ್ಲಿ ನಡೆಯೋ ಮಾಡಿ ಒಳ್ಳೇದು ಕೆಟ್ಟದನ್ನ ಎಲ್ಲನೂ ಅರ್ಥ ಮಾಡಿಸಿ ಇವಾಗ ನಡು ನೀರಲ್ಲಿ ಕೈ ಬಿಟ್ಟು ಹೋಗ್ತಿದ್ದಾರೆ ಅಕ್ಕ.
ಏನ್ ಹೇಳ್ತಿದ್ಯಾ ಸಾಗರ್ ನೀನು? ಜಾನಕಿ ಟೀಚರು ನಿನ್ನ ಬಿಟ್ಟು ಹೋಗ್ತಿದಾರಾ?
ಹೌದು ಅಕ್ಕ, ತಾಯಿ ಥರ ಪ್ರೀತಿ ತೋರಿಸಿ ವಿದ್ಯೆ ವಿವೇಕ ಕೊಟ್ಟು ಯಾವಾಗಲೂ ನನ್ನ ಜೊತೆಗಿದ್ದೆ ನಮ್ಮ ಜಾನಕಿ ಟೀಚರ್ ಇವಾಗ ಟ್ರಾನ್ಸ್ಫರ್ ಅಂತ ನಮ್ಮ ಸ್ಕೂಲ್ನೇ ಬಿಟ್ಟೋಗ್ತಿದ್ದಾರೆ ಅಕ್ಕ.
ಅಳ್ಬೇಡ ಸಾಗರ್, ಅಳ್ಬೇಡ ಸಾಗರ್. ಜಾನಕಿ ಟೀಚರಿಂದ ನೀನು ತುಂಬ ಕಲ್ತಿದ್ಯಾ. ಯೋಚನೆ ಮಾಡು, ಅವರಾಗೆ ನಿನ್ನ ಬಿಟ್ಟು ಹೋಗ್ತಿಲ್ಲ ಅಲ್ವಾ? ಅವ್ರಿಗೂ ಮನೆ ಕುಟುಂಬ ಅಂತಿದೆ, ಅವ್ರದ್ದೇ ಆಗಿರೋ ಜವಾಬ್ದಾರಿಗಳಿದೆ. ಅದನ್ನೆಲ್ಲ ನಿಭಾಯಿಸೋದಕ್ಕೆ ಸರ್ಕಾರದಿಂದ ಎಲ್ಲಿ ಕಳಿಸ್ತಾರೋ ಅವರೆಲ್ಲ ಕೆಲಸ ಮಾಡಬೇಕಲ್ವಾ?
ಅವ್ರ ಜವಾಬ್ದಾರಿ ನಿಭಾಯಿಸ್ಕೊಳ್ಳೋಕ್ಕೆ ಅವರೇನು ಬೇರೆ ಬೇರೆ ಸ್ಕೂಲಿಗೆ ಕಳ್ಸಿದ್ರು ಹೋಗ್ತಾರೆ, ಆದರೆ ಅವರನ್ನ ನಂಬ್ಕೊಂಡಿರೋ ನಮ್ಮಂಥ ಮಕ್ಳ ಕತೆ ಏನಾಗಬೇಕಕ್ಕ?
ಸಾಗರ್, ನೀನು ಬರೀ ನಿನ್ನ ಬಗ್ಗೆ ಅಷ್ಟೇ ಯೋಚನೆ ಮಾಡ್ತಿದ್ಯಾ. ನಿನ್ ಥರನೇ ತುಂಟು ಮಕ್ಳುಗಳು ಬೇರೆ ಬೇರೆ ಊರುಗಳಲ್ಲೂ ಇದ್ದಾರೆ. ಅವರನ್ನೆಲ್ಲ ಸರಿದಾರಿಲಿ ನಡೆಸ್ಬೇಕು ಅಂದರೆ ಜಾನಕಿ ಟೀಚರ್ ಬೇಕಲ್ವಾ?
ಅವರಿಗೇನೋ ಸರಿದಾರಿಯಲ್ಲಿ ನಡೆಯೋ ಅವಕಾಶ ಸಿಗುತ್ತೆ, ಆದರೆ ನನ್ನನ್ನು ಜಾನಕಿ ಟೀಚರ್ ಮರ್ತೋಗ್ತಾರಲ್ವಾ? ನನ್ನಂಥ ಎಷ್ಟೋ ಮಕ್ಳ ಮಧ್ಯೆ ನಾನು ಅವರಿಗೆ ಹೇಗೆ ನೆನಪಾಗ್ತೀನಿ?
ನೋಡು ಸಾಗರ್, ನೀನು ಜಾನಕಿ ಟೀಚರ್ ತೋರಿಸಿದ ದಾರಿನ ಮರಿದೆ ಚೆನ್ನಾಗಿ ಓದಿ ಒಳ್ಳೆ ಮಾರ್ಕ್ಸ್ ತಗೊಂಡ್ರೆ ಅದೇ ನೀನು ಅವ್ರಿಗೆ ಕೊಡೋ ಗೌರವ. ಅವ್ರ ಕಾಂಟ್ಯಾಕ್ಟ್ ನಂಬರ್ ತಗೋ, ಅವ್ರಿಗೆ ಕಾಲ್ ಮಾಡಿ ಮಾತಾಡು. ನಿನ್ನ ಜೀವನದಲ್ಲಿ ಏನೇನಾಗ್ತಿದೆ ಎಲ್ಲನೂ ಹೇಳ್ಕೊ, ನಿನಗೂ ಸಮಾಧಾನ ಸಿಗುತ್ತೆ.
ಹೌದು ಅಲ್ವಾ ಅಕ್ಕ, ನಂತ ಎಷ್ಟೋ ಜನ ಮಕ್ಕಳಿಗೆ ಬುದ್ಧಿ ಹೇಳ್ತಿರೋ ನನ್ನ ಜಾನಕಿ ಟೀಚರ್ ಬಗ್ಗೆ ನಾನು ತಪ್ಪಾಗಿ ತಿಳ್ಕೊಂಡೆ. ಮುಂದೆ ಒಂದಿನ ನನ್ನ ಸಾಧನೆ ನೋಡಿ ಅವರೇ ಖುಷಿ ಪಡಬೇಕು, ಆಗ ಮಾಡ್ತೀನಿ.
ಇವಾಗ ನೀನು ಗುಡ್ ಬಾಯ್, ಗುರುವಿಗೆ ತಕ್ಕ ಶಿಷ್ಯ.
ಸರಿ ಅಕ್ಕ, ನಾನು ಜಾನಕಿ ಟೀಚರ್ ಹತ್ರ ಮಾತಾಡಿ ಅವ್ರ ಫೋನ್ ನಂಬರ್ ಇಸ್ಕೊ ಬರ್ತೀನಿ.
ಸರಿ ಸಾಗರ್, ಹೋಗ್ಬಿಟ್ ಬಾ.
ಬಾಯ್.
ಬಾಯ್.
ಯಾಕೆ ನೀನು ನಿನ್ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಯಾಕೆ ನನ್ನ ಬಗ್ಗೆ ಮಾತಾಡ್ತಿದ್ದೀರಾ?
ನೀನು ನಿನ್ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ನನ್ನ ಬಗ್ಗೆ ಏನಕ್ಕೆ ಮಾತಾಡ್ತಿದ್ದೀರಾ?
ನಾನೇನ್ ಮಾತಾಡಿದ್ದೀನಪ್ಪ?
ನಾನೇನ್ ಮಾತಾಡಿದ್ದೀನಿ?
ನಾನ್ ಮಾತಾಡಿಲ್ಲ, ನೀನೇ ಮಾತಾಡಿರೋದು.
ನಾನಲ್ಲ ನೀನು,
ನಾನಲ್ಲ ನೀನು,
ನಾನಲ್ಲ ನೀನು, ನಾನಲ್ಲ ನೀನು, ನೀನು, ನಾನಲ್ಲ ನೀನು, ನೀನು,
ನೀನು, ನೀನು, ನೀನು, ನೀನೇ, ನೀನೇ ಮಾತಾಡಿರೋದು. ನಾನಲ್ಲ ನೀನು,
ನೀನಲ್ಲ ನಾನು, ನಾನಲ್ಲ
ಆ ನೀನಲ್ಲ, ನಾನಲ್ಲ ನೀನು, ನೀನು, ನಾನಲ್ಲ ನೀನು, ನೀನು,
ನೀನು, ನಾನಲ್ಲ ನೀನು, ನೀನು,
ಏಯ್
ನೀನು.
ನೀನು, ನೀನು.
ಏಯ್ ಅವಾಗಿಂದ ನೋಡ್ತಾ ಇದ್ದೀನಿ, ಇಬ್ರು ಕಿತ್ತಾಡ್ತಾನೆ ಇದ್ದೀರಾ. ಒಂದಿನ ಚೆನ್ನಾಗಿರ್ತೀರಾ, ಇನ್ನೊಂದಿನ ಕಿತ್ತಾಡ್ತೀರಾ. ಏನಾಯ್ತು ಇಬ್ರಿಗೂ? ಯಾಕೆ ಸುಮ್ಮನೆ ಇದ್ದೀರಾ? ಹೇಳಿ ಏನಾಯ್ತು? ಏ ಭರತ್, ನೀನ್ ಹೇಳೋ ಏನಾಯ್ತು ಅಂತ.
ಅಮ್ಮ, ಅದು ಏನಾಯ್ತು ಅಂದ್ರೆ,
ಅಮ್ಮ ನನ್ನನ್ ಕೇಳಿದ ಇಲ್ಲ ನಿನ್ನನ್ ಕೇಳಿದ? ಅಮ್ಮ ಏನಾಯ್ತು ಅಂತ ನಾನು ಹೇಳ್ತೀನಿ. ಇವಳು ಇದ್ದಾಳಲ್ಲ ಇವಳು.
ಏ ಇವಳು ಇದ್ದಾಳಲ್ಲ ಇವಳು ಅಂದ್ರೆ ಏನರ್ಥ? ಬರೀ ಇವಳು ಅನ್ಕೊಂಡು ಮರ್ಯಾದೆ ತೆಗಿಯೋದ್ರಲ್ಲೇ ಇರು.
ಇಬ್ರು ಸ್ವಲ್ಪ ಸುಮ್ಮನೆ ಇರ್ತೀರಾ? ನಾನ್ ಯಾರನ್ನ ಕೇಳಿದ್ನೋ ಅವ್ರು ಆನ್ಸರ್ ಮಾಡಿ. ಭರತ್, ಹೇಳೋ ಏನಾಯ್ತು ಅಂತ.
ಅಮ್ಮ ಇವಳು ಏನ್ ಮಾಡ್ತಾಳ ಗೊತ್ತಾ? ಯಾವಾಗ್ಲೂ ಹೀಗೆ ಅಮ್ಮ,
ಯಾವಾಗ್ಲೂ ಹೀಗೆ ಅಮ್ಮ ಅಂದ್ರೆ ಏನರ್ಥ? ಏನ್ ಮಾಡ್ತೀನಿ ನಿಂಗೆ ಯಾವಾಗ್ಲೂ? ಅಮ್ಮ ಕೇಳ್ಬಿಟ್ರು ಅಂತ ಇಲ್ಲೇ ಇರೋದನ್ನೆಲ್ಲ ಹೇಳಕ್ ಬಂದ್ಬಿಟ್ಟ.
ನೋಡಿ ಅಮ್ಮ, ಯಾವಾಗ್ಲೂ ಹೀಗೆ ಮಾಡ್ತಾಳೆ, ಮಾತಾಡಕ್ಕೂ ಬಿಡಲ್ಲ. ಅಮ್ಮ ನೀವು ನನ್ನಂತಾನೆ ಕೇಳಿದ್ದು.
ಇಬ್ರಿಗೂ ಎರಡು ಬಾರಿಸ್ತೀನಿ ನೋಡು. ಏ ಸೌಜನ್ಯ, ಸುಮ್ಮನೆ ಇರಕ್ಕಾಗಲ್ವಾ ನಿನ್ಗೆ? ನಾನ್ ಯಾರನ್ನ ಮಾತಾಡಕ್ ಹೇಳಿದ್ದು? ಅವಾಗ ಇಬ್ರು ಕೇಳ್ದೆ, ಇಬ್ರು ಸುಮ್ಮನೆ ಇದ್ರಿ. ಇವಾಗ ಏನಾಯ್ತು ನಿನ್ಗೆ? ಏ ಭರತ್, ಹೇಳೋ ಏನಾಯ್ತು ಅಂತ.
ಅಮ್ಮ ಇವಳು ಆ ಹುಡುಗಿರ್ ಜೊತೆ ಸೇರ್ಕೊಂಡು ನಾವು ಹುಡುಗರಿಗೆ ಕಿಂಡಲ್ ಮಾಡ್ತಾಳೆ ಅಮ್ಮ. ಅಮ್ಮ ನನ್ನ ಫ್ರೆಂಡ್ಸ್ ಹೇಳಿದ್ರು ನಿನ್ ತಂಗಿ ನಮ್ಮನ್ನೆಲ್ಲ ಆಡ್ಕೊಂತಾಳೆ, ನಾವ್ ನೋಡಕ್ಕೆ ಹೇಗೇಗೋ ಇದೀವಂತೆ. ನನ್ ಮಾತು ಕೇಳ್ಕೊಂಡು ಅವರೆಲ್ಲ ಹಾಳಾಗ್ತಿದಾರಂತೆ. ಇವಳಿಗೆ ಯಾಕಮ್ಮ ಬೇಕಿತ್ತಿದ್ದೆಲ್ಲ?
ಆ ಎಷ್ಟು ಸುಳ್ಳು ಹೇಳ್ತಿದ್ಯಾ ಅಮ್ಮ? ನಾನು ಹೇಳಿಲ್ಲ, ಇವನು ಇವನ್ ಫ್ರೆಂಡ್ಸ್ ಸೇರ್ಕೊಂಡು ಹೇಳಿರೋದು. ನಾವು ಹುಡ್ಗಿರೆಲ್ಲ ಸರಿ ಇಲ್ಲ, ಈಗ ಹೇಗೆ ಹೇಗೋ ಅಂತ.
ಅಮ್ಮ, ಸುಳ್ಳು ಹೇಳ್ತಿದ್ದಲ್ಲ ಇವಳು, ಒಂದಿನ ನಿಜ ಹೇಳಿದಾಳ? ಇವ್ರ ಫ್ರೆಂಡ್ಸ್ ಎಲ್ಲ ಏನಂತಾರಂತೆ ಗೊತ್ತಾ? ಈ ಹುಡುಗರು ಈ ವಯಸ್ಸಿಗೆ ಕುಡಿತೀರಾ, ಸಿಗರೇಟ್ ಸೇದ್ತೀರಾ ಅಂತ.
ಏ ಸೌಜನ್ಯ, ಏನಿದೆಲ್ಲ? ಏನ್ ಹೇಳಿದಾರ ನಿನ್ ಫ್ರೆಂಡ್ಸು? ಇದೆಲ್ಲ ನೀವು ಮಾತಾಡೋ ಮಾತುಗಳ? ಯಾರ್ ಸಿಗರೇಟ್ ಸೇದಿದ್ದು, ಯಾರ್ ಕುಡ್ದಿದ್ದು, ಇದನ್ನೆಲ್ಲ ನೀನ್ ನೋಡಿದ್ಯಾ? ಹೇಳು, ನಿನ್ನೆ ಕೇಳ್ತಿರೋದು.
ಅಮ್ಮ, ಅದು ಸುಮ್ಮನೆ ಜೋಕಗಷ್ಟೇ, ಅದನ್ನೆಲ್ಲ ನೀನ್ ಸೀರಿಯಸ್ ಆಗಿ ತಗೋಬೇಡ ಅಮ್ಮ.
ನೋಡಿದ್ಯಾ ಅಮ್ಮ, ನೋಡಿದ್ಯಾ? ತಮಾಷೆ ಅಂತ ಹೇಳ್ತಾಳೆ. ತಮಾಷೆ ಆದ್ರೂ ಬೀದಿಯಲ್ಲಿ ಕುತ್ಕೊಂಡು ಯಾಕೆ ಹೇಳ್ಬೇಕು? ನೋಡಿದ ಜನ ನಿಜ ಅನ್ಕೊಳ್ಳಲ್ವಾ? ಅಮ್ಮ, ನೀವೇ ಹೇಳಿ ಅಮ್ಮ. ಅವಾಗ ಹೇಳಿದ್ರು ನಾನೇನ್ ಹೇಳಿಲ್ಲ ಅಂತ, ಇವಾಗ ಹೇಳ್ತಿದ್ದಾಳೆ ನಾನೇ ಹೇಳಿದ್ದು ಅಂತ. ಇಂಥವ್ರನ್ನೆಲ್ಲ ಹೇಗಮ್ಮ ನಂಬೋದು?
ಏಯ್, ಹೋಮ್ವರ್ಕ್ ಮಾಡಿ ಅಂದ್ರೆ ಇಲ್ಲಿ ಬಂದು ಜಗಳ ಮಾಡ್ಕೊಂಡು ನಿಂತಿದ್ದೀರಾ. ನೋಡ್ದವ್ರು ನಿಜ ಅನ್ಕೊಳಲ್ವಾ? ಯಾವಾಗ್ಲೂ ಪ್ರೀತಿ ವಿಶ್ವಾಸದಿಂದ ಇರಿ ಅಂತ ಹೇಳಿದ್ರೆ ಕಿತ್ತಾಡ್ಕೊಂಡು ಇರ್ತೀರಾ. ನೋಡಿದ ಜನ ಇದನ್ನ ಇವ್ರ ಅಪ್ಪ ಅಮ್ಮ ಹೇಳ್ಕೊಟ್ಟಿರೋದು ಅಂತಾರೆ. ಬನ್ನಿ ಬನ್ನಿ ಬನ್ನಿ.